ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 12/12/2024 ಗುರುವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. And anyway, at the same time stock selection sheet update ಆಗಿಲ್ಲ as of now because of the data now. Okay, data ಏನ ಬಂದಿಲ್ಲ. ಓಕೆ, ಓಪನ್ ಇಂಟ್ರೆಸ್ಟ್ ಡೇಟಾ ಅದು ಬಂದ್ಮೇಲೆ ಅದನ್ನ ಅಪ್ಡೇಟ್ ಮಾಡ್ತೀನಿ ಅಂಡ್ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಅಲ್ಲಿ ಡಿಸ್ಕಷನ್ ಮಾಡೋಣ. Okay, first of all, first ನಿಫ್ಟಿನಲ್ಲಿ ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ, ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ, ನೆನಪಿದೆ ಅನ್ಕೋತೀನಿ ಎವ್ರಿಬಾಡಿ. ಓಕೆ, ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ ಮಾರ್ಕೆಟ್ ಏನಾಯ್ತು ಸರ್, ಬ್ರೇಕ್ಔಟ್ ಆಗಿದೆ ನೋಡ್ಕೊಳ್ತೀರಿ. ಅಟ್ the same time ನಿಮ್ 5 ನಿಮಿಷ ಒಳಗೆ ಕೂಡ ಗ್ರೂಪ್ ಅಲ್ಲಿ ಹಾಕಿದೆ, ಫಿಬೋ ಸಪೋರ್ಟ್ ತಗೊಳ್ತಾ ಇದೆ ನೋಡಿ ಸರ್ ಅಂತ ಹೇಳಿ. Whereas you can just see this one Fibo support from the top to bottom ಇಲ್ಲಿ ಹಾಕಿದ್ರೆ ಸಿ ಮಾರ್ಕೆಟ್ ಇವತ್ತು ಅಲ್ಲೇ ಸಪೋರ್ಟ್ ತಗೊಂಡಿದೆ, ನೀಟಾಗಿ ಏನೋ ಮೇಲ್ಗಡೆ ಇದೆ. ಒಂದ್ ಏನ್ ಗೊತ್ತಾಯ್ತಪ್ಪ ಅಂದ್ರೆ ಫಿಬೋ ಮೇಲ್ಗಡೆ ಇದ್ರೆ ಬೈ ಮಾಡ್ಬೇಕಂತ ಅಟ್ಲೀಸ್ಟ್ ಗೊತ್ತಾಗಿದೆ ಅಂತ ಹೇಳ್ಕೊಳ್ತೀನಿ. Whereas you not in a wrong position ಅಂತ ಕೂಡ ನಾನು ತಿಳ್ಕೊಂಡಿದ್ದೆ. ಓಕೆ, ಎನಿವೇ ಮಾರ್ಕೆಟ್ ಇನ್ನೂ ಕ್ರಾಪಿ ಆಗಿದೆ. ವಾರ ಶುರು ಆಗುತ್ತೆ ಮುಂಚೆ ಆವಾಗಲೇ ಡಿಸ್ಕಷನ್ ಮಾಡಿಬಿಟ್ಟಿದ್ವಿ ಸರ್, ಈ ವಾರ ಪೂರ್ತಿ ಮಾರ್ಕೆಟ್ ಇದೇ ರೇಂಜ್ ಒಳಗೆ ಇರೋ ಸಾಧ್ಯತೆ ಇದೆ ಅಂತೇಳಿ. ಅದನ್ನ ತಿಳ್ಕೊಂಡು ನೀವೇನಾದ್ರೂ ಸ್ಟ್ರಾಂಗಲ್ ಮಾಡ್ಕೊಂಡಿದ್ರೆ ಇಲ್ಲಿವರೆಗೂ ಪ್ರಾಫಿಟ್ ಅಲ್ಲೇ ಇರ್ತಿದ್ರಿ ಅನ್ಕೋತೀನಿ. Okay sir, starting with Nifty ಆಯ್ತು ಸರ್. 1 ಅವರ್ ಅಥವಾ ಡೇ ಆಂಗಲ್ ಸ್ವಿಚ್ ಮಾಡೋಣ. ಫಸ್ಟ್ ಆಫ್ ಆಲ್ ನೋಡ್ಕೊಂಡ್ರೆ ಡೇ ಆಂಗಲ್ ಒಳಗಡೆ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದು ಕಾನ್ಸಲ್ಟೇಷನ್, ಪ್ಯೂರ್ ಕಾನ್ಸಲ್ಟೇಷನ್. ಯಾವ ಕಡೆನೂ ಮೊಮೆಂಟಮ್ ಆಗ್ತಾ ಇಲ್ಲ. Range bound 24,800, 24,500. Yes, okay. Moving ಎವರೇಜ್ಗಳೇನಾದ್ರೂ ಸಮೀಪ ಬರುತ್ತಾ? ಅಷ್ಟೇನು ಸಮೀಪ ಇಲ್ಲ, don't worry. So 30 minutes ಬರೋಣ, ವಾಪಸ್ ಅದೇ ಸ್ಟೋರಿ. ಓಕೆ, ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಏನಾಗಿದಪ್ಪ ಒಂದು major level upper down side ಎರಡೂ ಮಾರ್ಕ್ ಮಾಡ್ಕೊಂಡ್ಬಿಟ್ರಿ. That is horizontal line ತಗೊಳ್ರಿ. ಬಾಟಮ್ ಅಲ್ಲಿ ಯಾವ್ದಪ್ಪ 24,550, ಅಪ್ಪರ್ ಲೆವೆಲ್ ಅಲ್ಲಿ ಯಾವ್ದಿದೆ ಸದ್ಯದ ಮಟ್ಟಿಗೆ recent rejection is about 24,750. Okay, very recent ಅಂತ ಬಂದ್ರೆ ನಾವು ಇನ್ನೂ ಸ್ಮಾಲ್ ಟೈಮ್ ಬರೋಣ 5 ನಿಮಿಷಕ್ಕೆ. ಸೊ 5 ನಿಮಿಷಕ್ಕೆ ಬಂದ್ರೆ ನಮ್ಗೆ okay sir, head and shoulder pattern ಅದು ಕಾಣುತ್ತೆ. ಬಟ್ ವೆದರ್ ಸಕ್ಸಸ್ಫುಲ್ ಆಗ್ತಾ ಇದೆಯಾ? Nothing sir. So market is not extending either side. So ನೋಡ್ಕೊಳ್ರಿ, ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಅರ್ಲಿಯರ್ ರಿಜೆಕ್ಷನ್ ತರ ಕೆಲಸ ಮಾಡ್ತಾ ಇತ್ತು, ಬ್ರೇಕ್ಔಟ್ ಆದ್ಮೇಲೆ ಸಪೋರ್ಟ್ ತರ ಕೆಲಸ ಮಾಡ್ಲಿಕ್ಕೆ ಶುರು ಆಗಿದೆ. ಸೊ the same time ನೀವು ಇಲ್ಲಿ ಮೇಲ್ಗಡೆ ಕೂಡ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು, that is this one, ರೈಟಾ? ಓಕೆ, ಈಗ ನೀವು ಅನ್ಕೋಬಹುದು ಸರ್ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಆದ್ರೆ ಮೇಲ್ಗಡೆ ಹೋಗ್ಬೋದಾ? Not sir easy. So ದಿನ ನೋಡ್ತಾ ಇದೀವಿ, ಈ ಬ್ರೇಕ್ಔಟ್ ಆದ್ರೂ ಹೋಗಿಲ್ಲ, ಈ ಬ್ರೇಕ್ಔಟ್ ಆದ್ರೂ ಹೋಗ್ತಾ ಇಲ್ಲ. ಮಾರ್ಕೆಟ್ ಒಟ್ನಲ್ಲಿ ಮೊಮೆಂಟಮ್ ಆಲ್ಮೋಸ್ಟ್ ಲಾಸ್ ಮಾಡ್ಕೊಂಡಿದೆ. ಸೊ ಇಲ್ಲಿ ಆಪ್ಷನ್ ಬೈಯಿಂಗ್ ಮಾಡಿದವರಂತೂ ಪ್ರತಿದಿನ ಲಾಸ್ ಮಾಡ್ಕೊಳ್ತಾ ಇದ್ರೆ ಅಂತ ತಿಳ್ಕೊಳ್ತೀನಿ. ಅದ್ರ ಬದಲು ನೀವು ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಯೂಸ್ ಮಾಡ್ಕೊಂಡ್ಬಿಟ್ಟು ಇಂಟ್ರಾಡೇ ಸ್ಟಾಕ್ಸ್ ನ ಸೆಲೆಕ್ಟ್ ಮಾಡಿದ್ರೆ ಕೂಡ ದುಡ್ಡು ಮಾಡಿದಿರಿ ಅಥವಾ ಮಾಡ್ಕೋಬೋದಿತ್ತು. ಎನಿವೆ ಇಲ್ಲಿ ಇದೊಂದಾಯ್ತು sir. Okay, important support at the bottom ಅಲ್ಲಿ ನಾವು ಡ್ರಾ ಮಾಡಿದ್ರೆ this is a where market does important role play, that is 24,600 level. So 24,600 level ನಲ್ಲಿ ಮಾರ್ಕೆಟ್ ನಲ್ಲಿ ಒಂದು ಸಪೋರ್ಟ್ ಇದೆ ಅಂತ ನೀಟ್ ಆಗಿ ಕಾಣುತ್ತೆ. So whereas market within this zone 24,650 ಅಥವಾ 24,600 ಒಳಗಡೆನೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಸ್ಟ್ರಾಂಗಲ್ಗಳು ಅಥವಾ ಸ್ಟ್ರಾಡಲ್ಗಳಿಂದ ದುಡ್ಡು ಆಗುತ್ತೆ ಅನ್ನುವ ಡೇಟಾ ಇದೆ. ಇನ್ ಕೇಸ್ ಮಾರ್ಕೆಟ್ 24,600 ನ ಫೇಲ್ ಮಾಡಿದೆ ಅಂದ್ರೆ ಮಾತ್ರ ಒಂದು ಮೊಮೆಂಟಮ್ ಸ್ಲೋಲಿ ಕೆಳಗಡೆ ಬರ್ಬೋದು. ಮ್ಯಾಕ್ಸಿಮಮ್ ನೋಡ್ಬೋದು 24,550 level. Yes, 24,620 is a valuable area and 24,660 also a valuable area. Market ಇದನ್ನು ಬ್ರೇಕ್ಔಟ್ ಮಾಡಿದ್ರೆ ಸ್ಲೋಲಿ ಮೊಮೆಂಟಮ್ ಹೋಗ್ಬೋದು. ಈ ರೀತಿ ಮೊಮೆಂಟಮ್ ಸ್ಲೋ ಆಗ್ತಾ ಇರುವಾಗ ಮೇಲ್ಗಡೆ ಹೋಗ್ತಾ ಇದ್ರೆ ಪುಟ್ ಸೆಲ್ ಮಾಡೋದು, ಕೆಳಗಡೆ ಹೋದ್ರೆ ಕಾಲ್ ಸೆಲ್ ಮಾಡೋದು, ಈ ರೀತಿ ಮಾಡ್ಕೊಳ್ಳಿ. So in case market range ಒಳಗಿದ್ರೆ, yes, both call and put sell ಮಾಡಿ ರೇಂಜ್ ಟ್ರೇಡಿಂಗ್ ಇಂದ ದುಡ್ಡು ಮಾಡ್ಕೊಳ್ರಿ. So anyway, option buying easy ಆಗ್ತಾ ಇಲ್ಲ. Be careful here because market is too much slow as of now. Range bound action ನಿಮಗೆ ಕಣ್ಣಿಗೆ ಕಾಣ್ತಾನೆ ಇದೆ. ಇವನ್ ಗ್ಯಾಪ್ ಅಪ್ ಆದ್ರೂ ಕೂಡ ಮಾರ್ಕೆಟ್ ಏನ್ ಮಾಡ್ಬೋದು? ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ. ರಿಜೆಕ್ಷನ್ ಇದೆ 24,700 ಹತ್ರ ಹತ್ರ. ಮಾರ್ಕೆಟ್ ರಿಜೆಕ್ಷನ್ ಮಾಡುತ್ತೆ, ಮತ್ತೆ ಸೈಡ್ ವೈಸ್ ಮಾಡೋದು ಅರೌಂಡ್ 24,600 ಹತ್ರ ಆಸ್ಪಾಸ್ close. Okay, even gap down ಮಾಡಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಲೈಕ್ 24,580 ಆಬ್ವಿಯಸ್ಲಿ ಸಪೋರ್ಟ್ ಇದೆ. ಮಾರ್ಕೆಟ್ ಮತ್ತೆ ಸಪೋರ್ಟ್ ತಗೊಂಡು ಮತ್ತೆ 24,600 ಹತ್ರ ಕ್ಲೋಸ್ ಆಗ್ಬೋದು, ಅಥವಾ ರೌಂಡ್ ನಂಬರ್ ಹತ್ರ 24,500 ಹತ್ರ ಹೋಗ್ಬೋದು, ಕ್ಲೋಸ್ ಕೂಡ ಆಗ್ಬೋದು. Why not? Okay, so overall market gap down, gap up, every angle ಅಲ್ಲಿ ಚೆಕ್ಔಟ್ ಮಾಡಿದ್ರು, ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದ್ರು market is going to be range bound ಅಂತ ಫಿಕ್ಸ್ ಆಗಿದೆ ಅಂತ ಕಾಣಿಸ್ತಾ ಇದೆ. ಓನ್ಲಿ ರೇಂಜ್ ಹೊರಗಡೆ ಬರುವುದು ಅಂದ್ರೆ ಯಾವಾಗಪ್ಪ ಅಂದ್ರೆ 24,550 ಕೆಳಗಡೆ ಹೋದ್ರೆ, ಮಾರ್ಕೆಟ್ ಲೋವರ್ ಹೈ ಆದ್ರೆ ಒಂದು ಮೊಮೆಂಟಮ್ ಸ್ಪೀಡ್ ಬರುತ್ತೆ. Yes, this is only a free way ಅಂತ ಕಾಣಿಸ್ತಾ ಇದೆ, and whereas this one is a free way. So unless market ಇಂದ ದಾಟದೆ ಪೊಸಿಷನ್ಸ್ಗಳು ಈಸಿ ಸಿಗೋದಿಲ್ಲ ಅಂತ ಗೊತ್ತಾಗುತ್ತೆ. Let's go to the option chain. OI data ಪ್ರಕಾರ ಓಪನ್ ಇಂಟ್ರೆಸ್ಟ್ ನಲ್ಲಿ ಹೈಯೆಸ್ಟ್ ಬಿಲ್ಟ್ ಅಪ್ ಅಲ್ಲಿ ಇದಪ್ಪ 24,500, one of the major level barrier at support at the bottom. So 109 total ಎಷ್ಟಾಯ್ತು ಸರ್? 109 ಅಂದ್ರೆ 1 ಕೋಟಿ. ಟ್ವೆಂಟಿ ಈ ಕಡೆ ನೋಡ್ಕೊಳ್ಳಿ, 24,600 ಅಲ್ಲಿ 102 ಅಂದ್ರೆ ಅರೌಂಡ್ 1 ಕೋಟಿ. ಸೊ ಮಾರ್ಕೆಟ್ ಏನ್ sir, pure price action and range bound action ತೋರಿಸ್ತಾ ಇದೆ. 500 bottom, 600 upper side. ಅದನ್ನ ಬಿಟ್ರೆ 24,700 ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಜನ ಕಾಲ್ ರೈಟಿಂಗ್ ಮಾಡಿ ಕೂತ್ಕೊಂಡಿದ್ದಾರೆ. So market completely tight position ಇದೆ ಅಂತ ಗೊತ್ತಾಗುತ್ತೆ. ಈವನ್ 24,600 ಪುಟ್ಟಲ್ಲೇ ಕೂಡ ನೋಡ್ಕೊಳ್ಳಿ sir, call and put both are almost equal ಇದೆ. 43.79 ಇಷ್ಟಕ್ಕೆ ಸ್ಟ್ರಾಡಲ್ ಜನ ಮಾಡ್ಕೊಂಡಿದ್ದಾರೆ ಅಂದ್ರೆ logically market is again going to be a range bound actions for tomorrow. So ಇಂಥದ್ರೊಳಗಡೆ market ನೊಳಗಡೆ ನೀವು ಆಪ್ಷನ್ ಸೆಲ್ಲಿಂಗ್ ಮಾಡಿ ದುಡ್ಡು ಆಗೋದು. So be careful in this one right now. Okay, anyway, straddle ಅಥವಾ ಸ್ಟ್ರಾಂಗಲ್ ಮಾಡಿ ದುಡ್ಡು ಮಾಡ್ಕೊಳ್ತೀರಿ. Coming back to bank ನಾವು, banks are working like same to same to Nifty ನಾವು. ಯಾವ ಕಡೆನೂ ಮೊಮೆಂಟಮೇ ಇಲ್ಲ. ಸೊ ಲಾಜಿಕಲಿ ಇದು ಮೇಲ್ಗಡೆಯಿಂದ ರಿಜೆಕ್ಷನ್, ಕೆಳಗಡೆಯಿಂದ ಇದು horizontal support and 53,300 bottom side and ಮೇಲ್ಗಡೆಯಿಂದ ಇದೆಲ್ಲ ರಿಜೆಕ್ಷನ್ ಲೈನ್ ಅದೇ ರೀತಿ ವರ್ಕ್ ಆಗ್ತಾನೆ ಇದೆ. So in case market logically think ಮಾಡೋಣ. ಇನ್ ಕೇಸ್ ಮಾರ್ಕೆಟ್, ಓಕೆ, ಇದನ್ನ ಬ್ರೇಕ್ಔಟ್ ಮಾಡಿದೆ, ಹೈಯರ್ ಲೋ ಮಾಡಿದೆ ಅಂದ್ರೆ ಬ್ಯಾಂಕ್ ನಿಫ್ಟಿಲಿ ಒಂದು ಮೊಮೆಂಟಮ್ ಬರ್ಬೋದು. 53,800 target. Yes, in case ಇದು ಕೂಡ 53,600 ವ್ಯಾಲ್ಯೂಬಲ್ ಮೇಲ್ಗಡೆ ಹೋದ್ರೆ, ಇಲ್ಲ 53,350 ಕೆಳಗಡೆ ಹೋದ್ರೆ, ಲೋವರ್ ಹೈ ಆದ್ರೆ we can expect lower targets about this is that one 53,000 level. That is a very important level. Okay, ಇದನ್ನ ಸ್ವಿಂಗ್ ಟರ್ನ್ ಆಗಿದೆಲ್ಲ, ಇದನ್ನ ಮಾರ್ಕ್ ಮಾಡೋಣ. That is 53,000 ಹತ್ರ ಹತ್ರ ಬರುತ್ತೆ. So in case market range bound actions ತೋರಿಸ್ತಾ ಇದ್ರೆ we have to avoid this one because option buying ಬೇಕಾಗಿದೆ ನಮಗೆ ಮಾರ್ಕೆಟ್ ರೇಂಜ್ ಔಟ್ ಆದ್ರೆ ಮಾತ್ರ.
ರೇಂಜ್ ಒಳಗಡೆ ಇದ್ರೆ ಉಪಯೋಗ ಇಲ್ಲ ಸರ್. ಎನಿವೇ ಇದ್ರದ್ದು ಎಕ್ಸ್ಪೈರಿ ದೂರ ಇದೆ. ಸೊ ಇವನ್ ನೀವು ಇದನ್ನು ಟ್ರೈ ಮಾಡಿದ್ರು ಅಡ್ಡಿ ಇಲ್ಲ, ಸ್ಟ್ರಾಂಗಲ್ ಮಾಡಿ ಮಂತ್ ಎಂಡ್ ವರೆಗೂ ಟ್ರೈ ಮಾಡ್ತೀರಪ್ಪ ಅಂದ್ರೆ 54,000 ಕಾಲ್ ಸೆಲ್ ಮಾಡ್ತೀರಿ ಅಂಡ್ 53,000 ಹತ್ರ ಹತ್ರ ಪುಟ್ ಸೆಲ್ ಮಾಡಿ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋದ್ರು ಸಾಕು. Because ಅಲ್ಲೇ ನೋಡ್ಕೊಳ್ಳಿ, 53,000 ನಲ್ಲಿ 13,71,000 ಪುಟ್ ರೈಟಿಂಗ್ ಇದೆ ಅಂಡ್ 54,000 ಅಲ್ಲಿ 25 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ 400 400 ಪ್ರೀಮಿಯಂ ಇದೆ. Usually you can encash this one, even theta decay ಆದ್ರು, ಇವನ್ ಇನ್ ಕೇಸ್ ಏನಾದ್ರು ಟೈಮ್ ಲೈಕ್ IV decay ಆದ್ರೂ ಕೂಡ ಹೆಲ್ಪ್ ಆಗುತ್ತೆ ನಿಮಗೆ. ಸೊ BANK NIFTY ನೋಡ್ಕೊಂಡಿದ್ದೀರಿ, ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ ಇರುತ್ತೆ ಅಂದ್ರೆ ಒನ್ ಆಫ್ the way ಏನಪ್ಪಾ ಅಂದ್ರೆ ನಿಫ್ಟಿ ಬ್ರೇಕ್ಔಟ್ ಆಗ್ಬೇಕಂದ್ರೆ ಮಾರ್ಕೆಟ್ 53,600 ಮೇಲ್ಗಡೆ ಬ್ರೇಕ್ಔಟ್ ಆಗಬೇಕು, ಇಲ್ಲ ಮಾರ್ಕೆಟ್ 53,300 ಕೆಳಗಡೆ ಬ್ರೇಕ್ ಡೌನ್ ಆಗಬೇಕು ಅಂತಿದೆ. ಸೊ ಎನಿವೇ ಇದನ್ನೆಲ್ಲ ಸ್ಟಡಿ ಮಾಡಿದ್ರಿ. ಅಂಡ್ ಸೆನ್ಸೆಕ್ಸ್ ನೋಡೋಣ, because ಇದರ ಎಕ್ಸ್ಪೈರಿ ಕೂಡ okay one day after that, that is ಶುಕ್ರವಾರ ಇರೋದ್ರಿಂದ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೇಮ್ ನಿಫ್ಟಿ ತರ ಏನಿದೆ, ಏನ್ ಚೇಂಜ್ ಇಲ್ಲ. So because all the stocks which are Nifty 50ಗಳಿದೆ, ಅವೇ ಸ್ಟಾಕ್ಸ್ಗಳು ಇಲ್ಲೇ ಬಂದಿದೆ. ಯಾವುದೇ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ನಾನು ಅಲ್ಲಾಡಿಸೂ ಇಲ್ಲ, ಯಾವುದೇ ರೀತಿ ರೀ ರೈಟಿಂಗು ಮಾಡಿಲ್ಲ. ನೋಡ್ಕೊಳ್ಳಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಇದು ಹೈಯರ್ ಲೋ ಆದ್ರೆ, ಬ್ರೇಕ್ಔಟ್ ಆದ್ರೆ 81,600 ಮೇಲೆ 81,800 ದಾಟಿದ್ರೆ ಮ್ಯಾಕ್ಸಿಮಮ್ ಮಾರ್ಕೆಟ್ 82,000 ರೀಚ್ ಆಗ್ಬೋದು. ಇಲ್ಲ ಮಾರ್ಕೆಟ್ ರೇಂಜ್ ಬೌಂಡ್ ಇದ್ರೆ ಮುಗೀತು ಸರ್, ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗುತ್ತೆ. You can go with that only. So sell ಮಾಡಿ ಅಂತ, ಸ್ಟ್ರಾಡಲ್ ಸ್ಟ್ರಾಂಗಲ್ ಅಂದ್ರೆ ಲಾಂಗ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಸೆಲ್ಲಿಂಗ್ಗೆ ಹೋಗಿ. ಓಕೆ, 81,450 ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಮ್ಯಾಕ್ಸಿಮಮ್ ಮಾರ್ಕೆಟ್ ಹೋಗೋದು 150 point. So in case IV down ಆಗ್ತಾ ಇದ್ರೆ ಅಥವಾ ಇನ್ ಕೇಸ್ ತೀಟಾ ಹೆವಿ ಇದ್ರೆ ಆಬ್ವಿಯಸ್ಲಿ ಇದರಿಂದ ಕೂಡ ದುಡ್ಡು ಆಗೋದು ಸಾಧ್ಯತೆ ಕಮ್ಮಿ ಇದೆ. ಸೊ ಅದೇ ರೀತಿ ನೀವು ಆಪ್ಷನ್ ಬೈಂಗೇ ಮಾಡ್ಬೇಕಪ್ಪ ಅಂದ್ರೆ ಸಿಂಪ್ಲಿ ನಾನು ನಿಮ್ಗೆ ಎಲ್ಲರೂ ಸಜೆಷನ್, ನಿಫ್ಟಿ ಆಗಲಿ ಇವನ್ ಸೆನ್ಸೆಕ್ಸ್ ಆಗಲಿ 13 ಡಿಸೆಂಬರ್ ಬದಲು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ನೀವು ಬೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ, because ನಾಳೆ ಎಕ್ಸ್ಪೈರಿ ಇದೆ. ಸೊ ಎಕ್ಸ್ಪೈರಿ ಇದ್ದಾಗ ನಾವು ಈ ರೀತಿ ಪ್ರಯತ್ನ ಮಾಡಿ ಉಪಯೋಗ ಇಲ್ಲ. ಸೊ ನಿಫ್ಟಿ ನೋಡ್ಕೊಂಡ್ರೆ ಅದನ್ನು ಕೂಡ 12 ಡಿಸೆಂಬರ್ ಇದೆ. So go and check 19 December. Okay, ಇಲ್ಲಿ ಮತ್ತೆ ಆಡ್ ಮಾಡಿ ತೋರಿಸ್ತೀನಿ, ನಿನ್ನೇನು ಹೇಳಿದೀನಿ. ತೀಟಾ ನೋಡ್ಕೊಳ್ಳಿ. ಸೊ ಈಕೆ ಇವತ್ತು ನಾಳೆ ಓಕೆ 12 ಡಿಸೆಂಬರ್ ತೀಟಾ ನೋಡ್ಕೊಳ್ರಿ, ಇದ್ರೊಳಗೆ 25-26 ಪರ್ಸೆಂಟೇಜ್ ನಲ್ಲಿ. ವೇರಾಸ್ 19 ಡಿಸೆಂಬರ್ ಎಷ್ಟಿದಪ್ಪ ಅಂದ್ರೆ 10-12 ಇದೆ. ಸೊ ಅಟ್ಲೀಸ್ಟ್ ತಪ್ಪು ಮಾಡೋದ್ರಿಂದ ನೀವು ಬಚಾವ್ ಆಗ್ತೀರಿ by using the next week options in this one ಅಂತ ಈಸಿಲಿ ಹೇಳಕ್ ಟ್ರೈ ಮಾಡ್ತಿದ್ದೀನಿ. ಎನಿವೇ ನಿಫ್ಟಿ BANK NIFTY ಸೆನ್ಸೆಕ್ಸ್ ಅಲ್ಲಿ ಡಿಸ್ಕಷನ್ ಮಾಡಾಗಿದೆ. Very important next is that what Cipla ಒಳಗಡೆ ನಾವು ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಏನ್ ಮಾಡದ, ಮುಂಜಾನೆ ಓಪನ್ ಆದ ತಕ್ಷಣ ಒಂದು ಗ್ರೀನ್ ಆಗಿ ಮೇಲ್ಗಡೆ ಹೋದ. ವೆರಾಸ್ ಮತ್ತೆ ಮಾರ್ಕೆಟ್ ನೋಡಿಕೊಳ್ಳಿ, completely sell off and sell off and sell off. So ಅದಕ್ಕೆ ಕಾಲ್ ರೇಟಿಂಗ್ ಮಾಡಿ ಅಂತ ಹೇಳ್ಕೊಂಡಿದ್ದೆ. ಅಂಡ್ ವೇರಾಸ್ ಡಿ ಆಂಗಲ್ ಇಂದ ನೋಡ್ಕೊಂಡ್ರು market is about to come till 1440 ಅಂತ ತೋರಿಸ್ತಾ ಇದೆ. ನೋಡೋಣ ಮಾರ್ಕೆಟ್ ಇಂದ ಕಂಟಿನ್ಯೂ ಮಾಡುತ್ತೆ ಅಂತ, because I have having call rating in this one. Okay, ಈಗ ನೋಡ್ಕೊಂಡ ಸರ್ HUL ಒಳಗಡೆ ಸ್ಟ್ರಕ್ಚರ್ ಏನಿದೆ. So HUL has a major rejection at 2500 level and bottom ಅಲ್ಲಿ ಸಪೋರ್ಟ್ ಮಾಡಿ ನಿಂತ್ಕೊಂಡೇ ಬಿಟ್ಟಿದೆ, that is 2380 level. So horizontal ಏನ್ ಹಾಕೋಣ, this is where market ನಲ್ಲಿ ನಿಂತ್ಕೊಂಡಿರೋದು. In case by mistake market fail ಆದ್ರೆ ಮಾತ್ರ ಈಸಿ ಮೊಮೆಂಟಮ್ ಇದೆ, that is for 2300 and even to the lower level target about 2250 level.
ಬಟ್ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಪ್ರತಿ ಸಲ ಇದನ್ನ ಹೋಲ್ಡ್ ಮಾಡಿದೆ ಅಂದ್ರೆ why not for tomorrow also. ಇದನ್ನ ಸ್ಮಾಲ್ ಟೈಮ್ ಫ್ರೇಮ್ ಬನ್ನಿ. ಸೊ 30 ಮಿನಿಟ್ಸ್ ಸ್ವಿಚ್ ಮಾಡ್ಕೊಂಡ್ಬಿಟ್ಟು ವೆದರ್ ಇಲ್ಲಿ ಏನಾದ್ರು ಸ್ಟ್ರಕ್ಚರ್ ಕ್ರಿಯೇಟ್ ಆಗ್ತಾ ಇದೆ ಬೈಯಿಂಗ್ ಅಂತ ಅಬ್ಸರ್ವ್ ಮಾಡ್ಕೊಳ್ರಿ. ಎಸ್, ಮಾರ್ಕೆಟ್ ಇಲ್ಲಿ ಏನ್ ಮಾಡ್ತಾ ಇದೆ? ಪ್ಯೂರ್ ಕನ್ಸಾಲಿಡೇಷನ್ ಮಾಡ್ತಾ ಇದೆ. ಸೊ ಮಾರ್ಕೆಟ್ ಒಳಗಡೆ ಸಿಂಪ್ಲಿ ಏನ್ ಮಾಡಿ ಸರ್, ಈ ಬಾಕ್ಸ್ ಇಂದ ಹೊರಗಡೆ ಬರ್ತಾ ಇದೆ ಅಂದ್ರೆ we are going for the buying side ಅಥವಾ ಪುಟ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡ್ಕೊಳ್ಳಿ. That's easiest thinking. And next level rejection ಕಾಣ್ತಾ ಇರೋದು 2460, ಅಲ್ಲಿವರೆಗೂ ಹೋಗುತ್ತೆ ಅನ್ನೋ ಚಾನ್ಸ್ ಇದೆ. You can buy in the long future ಅಥವಾ ಕಾಲ್ ಬೈ ಮಾಡೋದು ಸ್ವಲ್ಪ ಮಾರ್ಕೆಟ್ ಸ್ಲೋ ಆದ್ರೆ ಕಷ್ಟಪಡ್ತೀರಿ. ಅದರ್ವೈಸ್ ಪುಟ್ ಸೆಲ್ ಮಾಡಿ ಈಸಿ ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ HUL ಒಳಗಡೆ. Okay, let's see Sun Pharma. Sun Pharma pure range action create ಮಾಡ್ಕೊಂಡು ಕುತ್ಕೊಂಡಿದ. ಡೇ ಆಂಗಲ್ ಒಳಗೆ ಸ್ವಿಚ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ here market ನೋಡ್ಕೊಳ್ರಿ, completely in the range bound action. So ಇದನ್ನ ಮೇಲ್ಗಡೆ ರೆಸಿಸ್ಟೆನ್ಸ್, ಓಕೆ, ಕೆಳಗಡೆ ಸಪೋರ್ಟ್ ನ ಡ್ರಾ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಗೋ ರೇಂಜ್ ಯಾವ್ದಪ್ಪ ಅಂದ್ರೆ 1790 to 1830. So ಇದ್ರ ನಡುವೆನಿದೆ ಮಾರ್ಕೆಟ್ ಏನೋ ಪ್ರೈಸ್ ಆಕ್ಷನ್ಗೆ ರೆಡಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಎಸ್, ಇನ್ ಕೇಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ರೆ ಸೂಪರ್ ಆಗಿ ಮೇಲ್ಗಡೆ, ಇದನ್ನ ಬ್ರೇಕ್ ಆದ್ರೆ ಸೂಪರ್ ಆಗಿ ಕೆಳಗಡೆ ಹೋಗುವ ಸಾಧ್ಯತೆ ಇದೆ. ಅನ್ಲೆಸ್ ಮಾರ್ಕೆಟ್ ಒಳಗಡೆ ಇದೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ಈಸಿಲಿ ವರ್ಕ್ ಆಗ್ತಾ ಇರುತ್ತೆ. So let us go to Escorts here. Escort ಅಲ್ಲಿ ಒಂದು ಸ್ಟ್ರಕ್ಚರ್ ತೋರಿಸ್ತೀನಿ, ಅಂದ್ರೆ ನಿಮಗೆ ಈಸಿಲಿ ಅರ್ಥ ಆಗುತ್ತೆ ಮಾರ್ಕೆಟ್ ನಲ್ಲಿ ನಾವು ಇಲ್ಲಿ ಯಾವದಕ್ಕೋಸ್ಕರ ಬಂದಿದೀವಿ ಅಂತೇಳಿ. So let's see this one. ಇದನ್ನ ಡೇ ಆಂಗಲ್ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದಪ್ಪ ಅಂದ್ರೆ, yes, this a trend line rejection ಅಂತೂ ಕಾಣತಾನೆ ಇದೆ. ಓಕೆ, ಇದನ್ನ ಮೇಜರ್ಲಿ ಸಪೋರ್ಟ್ ಕೂಡ ಡ್ರಾ ಮಾಡ್ಕೊಳ್ರಿ ಬಾಟಮ್ here. So ನಿಮ್ಗೆ ಏನ್ ಕಾಣುತ್ತೆ sir? This is a descending triangle pattern. Okay, ಈ ರೀತಿ ಇದ್ದಾಗ ಮಾರ್ಕೆಟ್ ಏನಾಗುತ್ತೆ? ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ we can try for the swing trade. Yes, higher low ಆಗಲಿ, ರಿಪೀಟಿಂಗ್ here, higher low ಆಗಲಿ. ಇಲ್ಲ ಅಂದ್ರೆ ಮಿಸ್ಟೇಕ್ ಮಾಡಿ ಲಾಸ್ ಮಾಡ್ಕೊಳ್ತೀರಿ. ಇಲ್ಲ ಮಾರ್ಕೆಟ್ 3400 ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆದ್ರೆ ನೀವು ಮಾರ್ಕೆಟ್ ನ 3100 ವರೆಗೂ ಹೋಗಬಹುದು ಅನ್ನೋ ಡೇಟಾ ಇದೆ ಮಾರ್ಕೆಟ್ ಒಳಗಡೆ. Because next ಸ್ವಿಂಗ್ಗಳು ಬರೋದು ಅಲ್ಲೇ ಸರ್. You can just ಇದನ್ನ ಎನ್ಕ್ಯಾಶ್ ಮಾಡಬಹುದು by dragging the support here. So 3400 ಬೇಕಾದ್ರೆ 3100 ಆರ್ 3000 ವರೆಗೂ ಟ್ರೈ ಮಾಡ್ತೀರಿ ಎಸ್ಕಾಟ್ಸ್. ಓಕೆ, ಸೊ ಇನ್ಫೋಸಿಸ್ ನೋಡ್ಕೊಳ್ಳಿ ಸರ್, ಇವತ್ತು ಬ್ರೇಕ್ಔಟ್ ಆಗಿದೆ. ಮಾರ್ಕೆಟ್ ನಾಳೆ ಕೂಡ ಇದನ್ನ ಕಂಟಿನ್ಯೂಷನ್ ಮಾಡುತ್ತಾ ಅನ್ನೋದು ಕ್ವೆಶನ್ ಮಾರ್ಕ್ ಆಗಿ ಕೂತ್ಕೊಂಡಿದೆ. ಹಾರಿಜಾಂಟಲ್ ರೀ ಹಾಕೋಣ. ರೈಟ್ ನಾವು see this one. Market ಒಳಗೆ ಎಕ್ಸಾಕ್ಟ್ಲಿ ನೋಡ್ಕೊಂಡ್ರೆ ಈಗ ಸದ್ಯದ ಮಟ್ಟಿಗೆ one of the major level rejection ಇದು 1990 ಇದೆ. ಅದನ್ನ ಮಾರ್ಕೆಟ್ ಟೇಕ್ ಕೇರ್ ಮಾಡ್ಕೋಬಹುದು ಅನ್ಸ್ತಾ ಇದೆ. 30 ಮಿನಿಟ್ಸ್ ಅಲ್ಲಿ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಅಂತೂ ಆಲ್ರೆಡಿ ಬ್ರೇಕ್ಔಟ್ ಆಗಿ ನಿಂತ್ಕೊಂಡದಂಗೆ ಕಾಣಿಸ್ತಾ ಇದೆ. ಎನಿವೇ, ಮಾರ್ಕೆಟ್ ನಲ್ಲಿ ನಮಗೆ ಟ್ರೇಡ್ ಯಾವಾಗ ಸಿಗುತ್ತೆ? Only and only 1980. Okay, ಇದರ ಮೇಲೆಗಡೆ ಹೈಯರ್ ಲೋ ಆಗ್ತಾ ಇದ್ರೆ we are going for the call buying ಅಥವಾ ಫ್ಯೂಚರ್ ಲಾಂಗ್ ಅಥವಾ ಪುಟ್ ಸೆಲ್ಲಿಂಗ್ ರೀತಿ ಹೋಗ್ತೀವಿ. Okay, so fine, then Infosys ಒಳಗೆ ಕೂಡ ನೋಡಿದಿರಿ. But whereas market in case ಏನಾದರೂ ಫೇಲ್ ಆದ ಅಂದ್ರೆ, so do think again for the call writing rather than put buying here. So put buying ಮಾಡೋದ್ರಿಂದ ಈಸಿ ದುಡ್ಡು ಆಗೋದಿಲ್ಲ. ಅಂಡ್ ಒನ್ ಮೋರ್ ಒಂದು ಕಿವಿ ಮಾತಪ್ಪ ಎಲ್ರಿಗೂ ಅಂದ್ರೆ simple sir, first 2 weeks option buying is good sir, but last 2 week option buying ಮಾಡೋದ್ರಿಂದ ತೀಟಾ ಡಿಕೆನೆ ಹೆವಿ ಇರುತ್ತೆ. So it's my kind suggestion that first 2 weeks ನ ಬೈ ಮಾಡ್ಬೋದು, ಸೆಕೆಂಡ್ 2 ವೀಕ್ಸ್ ನ ಅವಾಯ್ಡ್ ಮಾಡಿ, ಆಪ್ಷನ್ ಸೆಲ್ಲಿಂಗ್ ಕಡೆ ಹೋಗಿ ಟ್ರೇಡ್ ಮಾಡ್ಕೊಳ್ತೀರಿ. ಎನಿವೇ, ACC ಒಳಗಡೆ ಒಂದು ಸ್ಟ್ರಕ್ಚರ್ಲಿ ಮಾರ್ಕೆಟ್ ಒಂದು ಡಿ ಆಂಗಲ್ ನೋಡಿದ್ರೆ ಏನೋ ಕಾಣ್ತಾ ಇದೆ. Look at here, market has fantastically rejection ಮಾಡಿ ತೋರಿಸ್ಕೊಂಡ್ಬಿಡ್ದಾನೆ ಇವತ್ತು ಕೂಡ. ಸೊ ಒಂದು ಮಾರ್ಕೆಟ್ ಅರ್ಲಿಯರ್ ಇವತ್ತು ಬ್ರೇಕ್ಔಟ್ ಆದಂಗೆ ಕಂಡಿತ್ತು, but market has grievously fail ಆಗಿದೆ. ಅಂಡ್ ಶೋಕಾಸ್ ಮಾಡ್ತಾ ಇರೋದು selling has been increased with volume. Yes, market ನಲ್ಲಿ ಒಂದು ಬಾಟಮ್ ಇದೆ 2240. ಇದನ್ನ ಏನಾದ್ರು ಬ್ರೇಕ್ ಡೌನ್ ಆದ್ರೆ ನಮಗೆ ಸಿಗುತ್ತೆ ಒಂದು momentum. You can go for the down side rally here. So do check this one. Easy ಇದೆ, ಮೇಲ್ಗಡೆ ಅಂತೂ ಕಷ್ಟ ಇದೆ ಅಂತ ಅನಿಸ್ತಾ ಇದೆ. ಈಸಿಲಿ ಅಂತಂದ್ರೆ ಕಾಲ್ ರೇಟಿಂಗ್ ಕೂಡ ಮಾಡಬಹುದು 2300 ಅಥವಾ ಅದ್ರ ಮೇಲ್ಗಡೆ ಕಾಲ್ ರೇಟಿಂಗ್ ಮಾಡ್ಕೊಳ್ಳಿ, ಟ್ರೈ ಮಾಡಿ. Whereas LT is a best structure ಇದೆ. ಮಾರ್ಕೆಟ್ ಒಳಗಡೆ ಏನಾಗಿತ್ತಪ್ಪ ಅಂದ್ರೆ ಅರ್ಲಿಯರ್ ಲೆವೆಲ್ಗಳನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿಬಿಟ್ಟು, ಓಕೆ, ಈ ಬಾಕ್ಸ್ ಇಂದ ಹೊರಗಡೆ ಬಂದಿದೆ. ಇದನ್ನ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ ಲಾಂಗ್ ಅಂತೇಳಿ. ಅಂಡ್ ಮಾರ್ಕೆಟ್ ಈಗ ಕನ್ಸಾಲಿಡೇಷನ್ ಆಕ್ಷನ್ ಶುರು ಮಾಡ್ತಾ ಇದ್ದಾನೆ. ಈ ಹೈಯರ್ ಲೋ ಆಗ್ತಾ ಇದೆ. ಹೈಯರ್ ಲೋ ಅಂದ್ರೆ ಮಾರ್ಕೆಟ್ ಇನ್ ಕೇಸ್ 3960 ಏನಾದ್ರು ಬ್ರೇಕ್ಔಟ್ ಆಗ್ತಾ ಇದ್ರೆ it's a go for 4000 and above the target ಅಂತ ನಮ್ಗೆ ಹೇಳಿಕೊಡ್ತಾ ಇದೆ LT ಒಳಗಡೆ. So other than this one, stock selection sheet ಒಳಗಡೆ ಯಾವ್ಯಾವ ಅಪ್ಡೇಟ್ ಆಗುತ್ತೆ ಅವನು ಕೂಡ ನಾವು ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ. ನಿಮಗೆ ಡೌಟ್ಸ್ ಇರುತ್ತೆ regarding anything about the stock market, ಅದನ್ನ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ ನಮಗೆ ಫೋನ್ ಹಚ್ಚಿ ಕ್ಲಾರಿಫೈ ಮಾಡ್ಕೊಳ್ತೀರಿ. ಇದೇ ಜನವರಿ ಕ್ಲಾಸಸ್ ನ ಶುರು ಮಾಡ್ತಾ ಇದೀವಿ. Batch number 9, only first 20 members ನ ತಗೊಳ್ತಾ ಇದೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಳ್ತೀರಿ. ಓದಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಥವಾ ಆಗಾಗ್ಗೆ ಕೋರ್ಸ್ ಡಿಸ್ಕ್ರಿಪ್ಷನ್ ನಲ್ಲಿ ಚೆನ್ನಾಗಿ ಓದ್ಕೊಂಡು ಆಮೇಲೆ ಪ್ಲಾನ್ ಆಫ್ ಆಕ್ಷನ್ಸ್ ನ ನೀವು ತಗೋಬಹುದು ಅನ್ನೋದು ನಿಮ್ಗೆ ಇರ್ಲಿ ಅಂತೇಳಿ. ಎನಿವೇ, ವಿಡಿಯೋ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.